ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಮಕಾ ಸರ್ ಆನ್ಲೈನ್ ಕ್ಲಾಸ್ಗೆ ಸ್ವಾಗತ. ಈಗಾಗಲೇ ನಾವು ನಮ್ಮ ಹಿಂದಿನ ತರಗತಿಯಲ್ಲಿ ಎರಡನೇ ಅಧ್ಯಾಯದ ಒಂದು ನಾಲ್ಕು ಅಂಕದ ಬಹುಮುಖ್ಯವಾದ ಪ್ರಶ್ನೆಯನ್ನ ಅಧ್ಯಯನ ಮಾಡಿದ್ದೇವೆ. ಅದು ಬಜೆಟ್ ಗಣವನ್ನು ರೇಖಾಚಿತ್ರದ ಮೂಲಕ ವಿವರಿಸಿ. ಅದೇ ಥರ ಇವತ್ತು ಸಹ ಇದೇ ಅಧ್ಯಾಯದ ಇನ್ನೊಂದು ನಾಲ್ಕು ಅಂಕದ ಪ್ರಶ್ನೆಯನ್ನ ನಾನು ಅಧ್ಯಯನಕ್ಕೆ ತೆಗೆದುಕೊಳ್ತಾ ಇದ್ದೀನಿ. ಅದು ಯಾವುದಪ್ಪ ಅಂತಂದ್ರೆ ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣದ ನಡುವಿನ ವ್ಯತ್ಯಾಸವನ್ನು ಗುರುತಿಸಿ. ತುಂಬಾ ಸರಳವಾದ ಪ್ರಶ್ನೆ ಮತ್ತು ಈ ಒಂದು ಪ್ರಶ್ನೆಗೆ ಉತ್ತರ ಆರು ಅಂಕದ ಪ್ರಶ್ನೆಗೂ ಕೂಡ ನಮಗೆ ಸಹಾಯಕವಾಗುತ್ತೆ. ಅದು ಇಳಿಮುಖ ಅಂಚಿನ ಸೀಮಾಂತ ತುಷ್ಟಿಗುಣದ ನಿಯಮದ ಪರಿಕಲ್ಪನೆಗೆ. ಹಾಗಾಗಿ ತುಂಬಾ ಮುಖ್ಯವಾಗಿ ಇದನ್ನು ನಾವು ಅಧ್ಯಯನ ಮಾಡಬೇಕಾಗತ್ತೆ. ಇಲ್ಲಿ ಎಷ್ಟು ವ್ಯತ್ಯಾಸಗಳನ್ನ ನಾವು ಬರೆದ್ರೆ ನಾಲ್ಕಕ್ಕೆ ನಾಲ್ಕು ಅಂಕಗಳು ಸಿಗ್ತಾವೆ. ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಮತ್ತು ಅಧ್ಯಾಪಕರಿಗೆ ಇಲ್ಲಿ ಕೆಲವೊಂದು ಡೌಟ್ ಅಥವಾ ಕನ್ಫ್ಯೂಷನ್ಸ್ಗಳು ಕಾಮನ್ ಆಗಿ ಬರ್ತಾ ಇದ್ದಾವೆ. ಏಕಪ್ಪ ಅಂತಂದ್ರೆ ಕೆಲವರು ಹೇಳ್ತಾರೆ, ಇಲ್ಲ ಸರ್, ನಾಲ್ಕರಿಂದ ಐದು ವ್ಯತ್ಯಾಸಗಳನ್ನ ಬರೆದ್ಬಿಟ್ರೆ ಸಾಕು, ನಾಲ್ಕಕ್ಕೆ ನಾಲ್ಕು ಅಂಕಗಳು ಬರ್ತಾವೆ. ಕೆಲವರು ಹೇಳ್ತಾರೆ, ಇಲ್ಲ, ವ್ಯತ್ಯಾಸಗಳನ್ನ ಪ್ಯಾರಾಗ್ರಾಫ್ ಅಲ್ಲಿ ಬರೆದ್ರೆ ನಾಲ್ಕಕ್ಕೆ ನಾಲ್ಕು ಅಂಕಗಳು ಬರ್ತಾವೆ. ಕೆಲವರು ಹೇಳ್ತಾರೆ, ಏಳರಿಂದ ಎಂಟು ವ್ಯತ್ಯಾಸಗಳನ್ನ ಬರೆದ್ರೆ ನಾಲ್ಕಕ್ಕೆ ನಾಲ್ಕು ಅಂಕಗಳು ಬರ್ತಾವೆ. ಆದ್ರೆ ಆ ನಮ್ಮ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಆಸ್ ಅ ಇವ್ಯಾಲ್ಯುವೇಟರ್ಸ್ ಆಗಿ ನಾವು ನಿಮ್ಮಿಂದ ಏನನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ, ಯಾವ ರೀತಿಯಾದಂತಹ ಪ್ರಶ್ನೆಗೆ ಯಾವ ರೀತಿಯಾದ ಉತ್ತರಗಳನ್ನ ನಾವು ನಿರೀಕ್ಷೆ ಮಾಡ್ತೀವಿ ಅನ್ನೋದನ್ನ ಈ ಒಂದು ಆ, ತರಗತಿಯಲ್ಲಿ ನಾನು ನಿಮ್ಗೆ ಅಧ್ಯಯನ ಮಾಡಿಕೊಡ್ತೀನಿ. ಓಕೆ, ಈಗ ಆ ನಾಲ್ಕು ಅಂಕದ ಪ್ರಶ್ನೆಯನ್ನ ನಾನು ಬರೀತಾ ಇದ್ದೀನಿ. ಏನದು ನಾಲ್ಕು ಅಂಕದ ಪ್ರಶ್ನೆ? ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣ. ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣದ ನಡುವಿನ ವ್ಯತ್ಯಾಸ. ನಾಲ್ಕು ಅಂಕದ ಮಹತ್ತರವಾದ ಪ್ರಶ್ನೆ. ಎರಡು ಬಾರಿ ವಾರ್ಷಿಕ ಪರೀಕ್ಷೆಗೆ ಬಂದಂತಹ ಪ್ರಶ್ನೆ ಇದಾಗಿರುತ್ತೆ. ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣ. ಇಲ್ಲಿ ಎಷ್ಟು ಪಾಯಿಂಟ್ಗಳನ್ನ ಬರೆದ್ವಿ ಅನ್ನೋದಕ್ಕಿಂತ ಮುಖ್ಯವಾಗಿ ಏನನ್ನ ಬರೆದ್ವಿ ಅನ್ನೋದು ಮುಖ್ಯವಾಗುತ್ತೆ. ಅದ್ರ ಜೊತೆಗೆ ಇಲ್ಲಿ ನಮಗೆ ನಾಲ್ಕು ವ್ಯತ್ಯಾಸಗಳು, ಐದು ವ್ಯತ್ಯಾಸಗಳು ಸಿಕ್ಕರೆ ಸಾಕಾಗತ್ತೆ. ಅದಕ್ಕೂ ಮುಂಚೆ ನಾವು ಪ್ಯಾರಾಗ್ರಾಫ್ ಅಲ್ಲಿ ಈ ಪರಿಕಲ್ಪನೆಯನ್ನ ಹೇಳ್ಬೇಕಾಗತ್ತೆ. ಏನು ಒಟ್ಟು ತುಷ್ಟಿಗುಣ ಅಂತಂದ್ರೆ, ಸೀಮಾಂತ ತುಷ್ಟಿಗುಣ ಅಂತಂದ್ರೆ ಏನು, ಅದನ್ನ ಮೊದಲು ಪ್ಯಾರಾಗ್ರಾಫ್ ರೂಪದಲ್ಲಿ ಅಥವಾ ಗದ್ಯ ರೂಪದಲ್ಲಿ ನಾವೇನ್ ಮಾಡ್ಬೇಕಾಗತ್ತೆ, ತೋರ್ಸ್ಕೊಡ್ಬೇಕಾಗತ್ತೆ. ಇದನ್ನ ನೀವು ಡೆಫಿನೇಷನ್ಸ್ ಗಳನ್ನ, ಅರ್ಥವನ್ನ ಪ್ಯಾರಾಗ್ರಾಫ್ ಮೇಲೆ ತೋರಿಸಿದ ಮೇಲೆ ನಾಲ್ಕರಿಂದ ಐದು ವ್ಯತ್ಯಾಸಗಳನ್ನ ಬರೆದ್ರೆ ಸಾಕು, ಸುಲಭವಾಗಿ ನಾಲ್ಕು ಅಂಕಗಳನ್ನ ಗಳಿಸಬಹುದು ವಿದ್ಯಾರ್ಥಿಗಳೇ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ವಾರ್ಷಿಕ ಪರೀಕ್ಷೆಗೆ ವ್ಯಾಲ್ಯೂಯೇಷನ್ಗೆ ಹೋದಾಗ ಏಳೆಂಟು ವ್ಯತ್ಯಾಸಗಳನ್ನ ಬರೆದಾಗಲೂ ಕೂಡ ಮೂರು ಅಂಕಗಳನ್ನ ಕೊಟ್ಟಿರೋದನ್ನ ನೋಡಿದ್ದೀನಿ. ಹಾಗಾಗಿ ರಿಸ್ಕ್ ಬೇಡ.
ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ನಮ್ಮಿಂದ ಅವರು? ಒಂದು ಪ್ಯಾರಾಗ್ರಾಫ್ ಆನ್ಸರ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಮೊದಲು ಇವೆರಡೂ ಅರ್ಥಗಳನ್ನ ಪ್ಯಾರಾಗ್ರಾಫ್ ಅಲ್ಲಿ ಬರೆಯೋಣ, ಆಮೇಲೆ ಏನ್ ಮಾಡೋಣ, ಎರಡು ವ್ಯತ್ಯಾಸಗಳನ್ನ ಅಥವಾ ನಾಲ್ಕೈದು ವ್ಯತ್ಯಾಸಗಳನ್ನ ನಾವೇನ್ ಮಾಡ್ಬೋದಾಗಿದೆ, ತೋರಿಸಬಹುದಾಗಿದೆ. ಈ ಪ್ಯಾರಾಗ್ರಾಫ್ ಅಲ್ಲಿ ನಾವ್ ಏನ್ ಬರೀಬಹುದು? ಒಟ್ಟು ತುಷ್ಟಿಗುಣ ಅಂತಂದ್ರೆ ಏನು? ಒಂದು ಎಕ್ಸ್ ಸರಕಿನ ಎಲ್ಲಾ ಘಟಕಗಳಿಂದ ದೊರೆಯುವಂತಹ ಒಟ್ಟು ತೃಪ್ತಿಯನ್ನ. ಎಷ್ಟು ಚೆನ್ನಾಗಿದೆ ನೋಡಿ ಅದು. ಎಕ್ಸ್ ಸರಕಿನಿಂದ, ಯಾವುದೋ ಒಂದು ಎಕ್ಸ್ ಸರಕು, ಅದು ಬಾಳೆಹಣ್ಣು ಆಗಿರ್ಬೋದು, ಮಾವಿನ ಹಣ್ಣು ಆಗಿರ್ಬೋದು, ಎಕ್ಸ್ ಸರಕಿನಿಂದ ದೊರೆಯುವ ಒಟ್ಟು ತೃಪ್ತಿಯನ್ನು, ಇದು ಬಹಳ ಇಂಪಾರ್ಟೆಂಟ್ ವರ್ಡ್ ಆಗಿರುತ್ತೆ, ಒಟ್ಟು ತೃಪ್ತಿಯನ್ನು ಏನಂತ ಕರೀತಾ ಇದ್ವಿ ನಾವು? ಒಟ್ಟು ತುಷ್ಟಿಗುಣ ಅಂತ ಕರೀತಾ ಇದ್ವಿ. ಇದನ್ನೇ ಪ್ಯಾರಾಗ್ರಾಫ್ ಅಲ್ಲಿ ಬರೀರಿ, ಆಮೇಲೆ ಅದನ್ನೇ ತಂದು ಇಲ್ಲಿ ಮತ್ತೇನ್ ಮಾಡಿ ಕಾಪಿ ಪೇಸ್ಟ್ ಮಾಡಿ, ಅದು ಒಂದು ಡಿಫ್ರೆನ್ಸ್ ಆಗುತ್ತೆ. ಒಂದು ಎಕ್ಸ್ ಸರಕಿನಿಂದ ದೊರೆಯುವಂತಹ ಒಟ್ಟು ತೃಪ್ತಿಯನ್ನ ಏನಂತ ಕರೀತಾ ಇದ್ದೀವಿ? ಒಟ್ಟು ತುಷ್ಟಿಗುಣ ಅಂತ ಹೇಳಿ ಕರೀತಾ ಇದ್ದೀವಿ. ನೆನಪಿರ್ಲಿ. ಅದೇ ರೀತಿ ಸೀಮಾಂತ ತುಷ್ಟಿಗುಣ ಅಂತಂದ್ರೆ ಏನಂತ ಕರೀತಾ ಇದ್ದೀವಿ? ಒಂದು ಹೆಚ್ಚುವರಿ ಘಟಕದ ಅನುಭವದಿಂದಾಗಿ, ಏನು, ಒಂದು ಹೆಚ್ಚುವರಿ ಘಟಕದ ಅನುಭೋಗದಿಂದಾಗಿ ಯಾವುದ್ರಲ್ಲಾಗುವಂತಹ ಬದಲಾವಣೆ? ಒಂದು ಹೆಚ್ಚುವರಿ ಘಟಕದ ಅನುಭೋಗದಿಂದಾಗಿ ಒಟ್ಟು ತುಷ್ಟಿಗುಣದಲ್ಲಾಗುವ ಬದಲಾವಣೆ. ಎಷ್ಟು ಚೆನ್ನಾಗಿದೆ ನೋಡಿ ಇದು, ಒಟ್ಟು ತುಷ್ಟಿ ಗುಣದಲ್ಲಾಗುವ ಬದಲಾವಣೆಯನ್ನು. ಏನು ಒಟ್ಟು ತುಷ್ಟಿಗುಣ ಅಂತಂದ್ರೆ, ನನಗೆ ಒಂದನೇ ಬಾಳೆಹಣ್ಣು ತಿಂದಾಗ ಆರರಷ್ಟು ಯುಟಿಲಿಟಿ ಸಿಕ್ಕಿದೆ, ಎರಡನೇ ಬಾಳೆಹಣ್ಣು ತಿಂದಾಗ ನಾಲ್ಕು ಸಿಕ್ಕಿದೆ, ಮೂರನೇ ಬಾಳೆಹಣ್ಣು ತಿಂದಾಗ ಎರಡು ಸಿಕ್ಕಿದೆ. ಎಲ್ಲವನ್ನು ಸೇರಿಸಿದಾಗ ಎಷ್ಟಾಯಿತು ನನಗೆ? ಒಟ್ಟಾರೆಯಾಗಿ ಹನ್ನೆರಡು ಒಟ್ಟು ತುಷ್ಟಿಗುಣ ಆಯಿತು. ಅಂದ್ರೆ ಒಂದು ಎಕ್ಸ್ ಸರಕು, ಎಕ್ಸ್ ಸರಕು ಯಾವುದು? ಬಾಳೆಹಣ್ಣು ಆಗಿರ್ಬೋದು, ಮಾವಿನ. ಆ ಎಕ್ಸ್ ಸರಕಿನ ಎಲ್ಲಾ ಘಟಕಗಳಿಂದ ದೊರೆಯುವಂತಹ ಒಟ್ಟು ತೃಪ್ತಿಯನ್ನ ಏನಂತ ಕರೀತಾ ಇದ್ದೀವಿ? ಒಟ್ಟು ತುಷ್ಟಿಗುಣ. ಅದೇ ತರ ಸೀಮಾಂತ ತುಷ್ಟಿಗುಣ ಅಂತಂತಂದ್ರೆ, ನನಗೆ ನಾಲ್ಕು ಬಾಳೆಹಣ್ಣು ತಿಂದಾಗ ಹನ್ನೆರಡು ಒಟ್ಟು ತುಷ್ಟಿಗುಣ ಸಿಕ್ಕಿತ್ತು, ಆರು ಬಾಳೆಹಣ್ಣು ತಿಂದಾಗ ಹದಿನೆಂಟು ಒಟ್ಟು ತುಷ್ಟಿಗುಣ ಸಿಕ್ಕಿತ್ತು. ಎರಡನೇ ಒಟ್ಟು ತುಷ್ಟಿಗುಣದಲ್ಲಿ ಒಂದನೇ ಒಟ್ಟು ತುಷ್ಟಿಗುಣವನ್ನ ನಾವು ಮೈನಸ್ ಮಾಡ್ಬಿಟ್ರೆ ಮುಗೀತು. ಅಂದ್ರೆ ಇಲ್ಲಿ ಹೇಳ್ತಿದ್ದಾನೆ ಅವನು, ಒಂದು ಹೆಚ್ಚುವರಿ ಘಟಕದ ಅನುಭೋಗದಿಂದಾಗಿ ಐದು ಅಂತ ಇಟ್ಕೊಳ್ರಿ. ಫಾರ್ ಎಕ್ಸಾಂಪಲ್, ಒಂದು ಹೆಚ್ಚುವರಿ ಘಟಕದ ಅನುಭೋಗದಿಂದಾಗಿ ನಾಲ್ಕರಿಂದ ಐದು, ಒಂದು ಹೆಚ್ಚುವರಿ ಘಟಕದ ಅನುಭೋಗದಿಂದಾಗಿ ಯಾವುದ್ರಲ್ಲಿ ಬದಲಾವಣೆ ಆಯ್ತು? ಒಟ್ಟು ತುಷ್ಟಿಗುಣದಲ್ಲಿ ಬದಲಾವಣೆ ಆಯ್ತು. ಎಷ್ಟು? ಹದಿನೆಂಟರದ್ದು ಎಷ್ಟಾಗಿದೆ? ಹನ್ನೆರಡರದ್ದು ಹದಿನೆಂಟು ಆಯ್ತು. ಹಾಗಾಗಿ ಹದಿನೆಂಟು ಮೈನಸ್ ಹನ್ನೆರಡು ಎಷ್ಟಾಯ್ತು? ಆರು. ಇದನ್ನೇ ಏನಂತ ಕರೀತಾ ಇದೀವಿ? ಸೀಮಾಂತ ತುಷ್ಟಿಗುಣ ಅಂತ ಹೇಳಿ ಕರೀತಾ ಇದೀವಿ. ಮೊದಲನೇ ವ್ಯತ್ಯಾಸ ನಮಗೆ ಸುಲಭವಾಗಿ ಗೊತ್ತಾಯ್ತು. ಎರಡರದ್ದು ನಾವೇನ್ ಮಾಡ್ಬೇಕಾಗುತ್ತೆ? ಅರ್ಥ ಅಥವಾ ಡೆಫಿನೇಷನ್ ಅನ್ನ ಮೊದಲು ಪ್ಯಾರಾಗ್ರಾಫ್ ಅಲ್ಲಿ ಬರೆದು ಅದೇ ಮತ್ತೇನ್ ಮಾಡಿ ಡಿಫ್ರೆನ್ಸ್ ಅಲ್ಲಿ ನಾವೇನ್ ಮಾಡ್ಬೋದು, ತೋರಿಸಬಹುದು. ಎರಡನೇದಾಗಿ ಒಟ್ಟು ತುಷ್ಟಿಗುಣವನ್ನ ನಾವು ಯಾವ್ದ್ರಿಂದ ಸಂಕೇತ ಮಾಡ್ತಾ ಇದ್ದೀವಿ? ಒಟ್ಟು ತುಷ್ಟಿಗುಣವನ್ನ ಟಿ ಯು ಎನ್ ಇಂದ ಸಂಕೇತಿಸಲಾಗಿದೆ. ಯಾವ್ದ್ರಿಂದ? ಟಿ ಯು ಎನ್ ಇಂದ ಸಂಕೇತಿಸಲಾಗಿದೆ. ಇದನ್ನ ನಾವು ಟಿ ಯು ಎನ್ ಅಂತ ಏನ್ ಮಾಡ್ತಾ ಇದೀವಿ? ಸಂಕೇತ ಮಾಡ್ತಾ ಇದೀವಿ. ಅದೇ ತರ ಸೀಮಾಂತ ತುಷ್ಟಿಗುಣವನ್ನು ಏನ್ ಮಾಡ್ತಾ ಇದೀವಿ? ಎಂ ಯು ಎನ್ ಇಂದ ಸಂಕೇತಿಸಲಾಗಿದೆ. ತುಂಬಾ ಈಸಿ ಇರುವಂತ ಡೆಫಿನೇಷನ್, ಸಂಕೇತಿಸಲಾಗಿದೆ.
ಇದನ್ನ ಟಿ ಯು ಎನ್ ಇಂದ ಸಂಕೇತ ಮಾಡಿದ್ರೆ ಇದನ್ನ ಎಂ ಯು ಎನ್ ಇಂದ ಸಂಕೇತ ಮಾಡ್ತಾ ಇದ್ದೀವಿ. ಮೂರನೇದಾಗಿ ಫಾರ್ಮುಲಾ ಬರಿಬೇಕಲ್ವಾ? ಏನ್ ಫಾರ್ಮುಲಾ ಇದೆ ನಮ್ಗೆ? For example T U N is equal to ಎಲ್ಲಾ ಸೀಮಾಂತ ತುಷ್ಟಿಗಳನ್ನ ಪ್ಲಸ್ ಮಾಡ್ಬಿಟ್ರೆ ನಮ್ಗೆ ಒಟ್ಟು ತುಷ್ಟಿಗುಣ ಬರುತ್ತೆ. ಏನದು? ಮೊದಲನೇ ಸೀಮಾಂತ ತುಷ್ಟಿಗುಣ ಎಂ ಯು ಒನ್, ಎರಡನೇ ಸೀಮಾಂತ ತುಷ್ಟಿಗುಣ ಎಂ ಯು ಟು, ಮೂರನೇ ಸೀಮಾಂತ ತುಷ್ಟಿಗುಣ ಎಂ ಯು ತ್ರೀ. ಇದೇ ತರ ಎಷ್ಟು ಎಂ ಯುಗಳು ಬರ್ತಾವೋ, ಎಷ್ಟು ಸೀಮಾಂತ ತುಷ್ಟಿಗುಣಗಳು ಬರ್ತಾವೋ ಎಲ್ಲವನ್ನೂ ಕೂಡ ಪ್ಲಸ್ ಮಾಡ್ಬಿಟ್ರೆ ಏನ್ ಸಿಗುತ್ತೆ ನಮ್ಗೆ? ಒಟ್ಟು ತುಷ್ಟಿಗುಣ ಸಿಗುವಂಥದ್ದು. ಅದೇ ತರ ಸೀಮಾಂತ ತುಷ್ಟಿಗುಣ ಏನ್ ಕಂಡುಹಿಡಿತೀವಿ? ಬಹಳ ಈಸಿ ಇದೆ ರೀ. ಸೀಮಾಂತ ತುಷ್ಟಿಗುಣ ಅಂತಂದ್ರೆ T U N minus T U N minus one. ಈಗಾಗಲೇ ನಾನು ಹೇಳಿದ್ದೀನಿ ನಾನು ಹಿಂದಿನ ತರಗತಿಯಲ್ಲಿ ಅಥವಾ ಒಂದೊಂದು ಇಳಿಮುಖ ಅಂಚಿನ ಸೀಮಾಂತ ತುಷ್ಟಿಗುಣ ಪರಿಕಲ್ಪನೆಯಲ್ಲಿ. ಟಿ ಯು ಎನ್ ಅಂದ್ರೆ ಬೇರೆ ಏನಲ್ಲ, ಎರಡನೇ ಒಟ್ಟು ತುಷ್ಟಿಗುಣದಲ್ಲಿ ಒಂದನೇ ಒಟ್ಟು ತುಷ್ಟಿಗುಣವನ್ನ ನಾವು ಕಳೆದು ಬಿಟ್ರೆ ಏನ್ ಸಿಗುತ್ತೆ ನನಗೆ? ಸೀಮಾಂತ ತುಷ್ಟಿಗುಣ. ಅಂದ್ರೆ ಏನ್ ನಾವು ತುಷ್ಟಿಗುಣ ಏರಿಕೆ ಆಗ್ತಾ ಹೋಗ್ತಿರುತ್ತಲ್ಲ, ಆ ಹಿಂದಿನ ತುಷ್ಟಿಗುಣದಲ್ಲಿ ಈಗ ಮುಂಬರುವಂತ ತುಷ್ಟಿಗುಣದಲ್ಲಿ ಹಿಂದಿನ ತುಷ್ಟಿಗುಣವನ್ನ ನಾವು ಮೈನಸ್ ಮಾಡ್ಬಿಟ್ವಿ ಅಂತಂದ್ರೆ ಸೀಮಾಂತ ತುಷ್ಟಿಗುಣ. ಅಂದ್ರೆ ಎರಡನೇ ಒಟ್ಟು ತುಷ್ಟಿಗುಣದಲ್ಲಿ ಒಂದನೇ ಒಟ್ಟು ತುಷ್ಟಿಗುಣವನ್ನ ನಾವು ಮೈನಸ್ ಮಾಡ್ಬಿಟ್ವಿ ಅಂತಂದ್ರೆ ಸೀಮಾಂತ ತುಷ್ಟಿಗುಣದ ಪರಿಕಲ್ಪನೆ ನಮ್ಗೆ ದೊರೆಯುತ್ತೆ. ಈಗ ನಾವು ಸಾಮಾನ್ಯವಾಗಿ ಇದನ್ನ ಎರಡೇ ಕನ್ಸಿಡರ್ ಮಾಡಿದ್ರು ಇನ್ನೊಂದು ಮೂರು ವ್ಯತ್ಯಾಸಗಳನ್ನ ಎಷ್ಟು ಸುಲಭವಾಗಿ ಬರೆಯುವುದು ನೋಡ್ಕೊಳ್ರಿ. ಇವು ಎರಡರ ನಡುವಿನ ಸಂಬಂಧ ಗೊತ್ತಿರ್ಬೇಕು ನಮ್ಗೆ. ಅದಕ್ಕೆ ಇಳಿಮುಖ ಅಂಚಿನ ಸೀಮಾಂತ ತುಷ್ಟಿಗುಣದ ಒಂದು ತರಗತಿನ ನಾನು ಈಗಾಗಲೇ ಮಾಡ್ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ನೋಡ್ಕೊಳ್ರಿ ಯಾವ ರೀತಿ ಸಂಬಂಧ ಇದಾವೆ ಎರಡಕ್ಕೆ ಅನ್ನೋದು ಗೊತ್ತಾಗತ್ತೆ. ಮೊದಲನೇದಾಗಿ ಒಟ್ಟು ತುಷ್ಟಿಗುಣ. ಒಟ್ಟು ತುಷ್ಟಿಗುಣ ಏರಿಕೆಯಾದಾಗ, ಒಟ್ಟು ತುಷ್ಟಿಗುಣ ಏರಿಕೆಯಾದಾಗ ಘಟಕಗಳ ಪ್ರಮಾಣ ಏರಿಕೆ ಆಗ್ತಾ ಹೋದಂಗೆಲ್ಲ ಒಟ್ಟು ತುಷ್ಟಿಗುಣ ಪ್ರಮಾಣ ಏನಕ್ಕೆ ಆಗುತ್ತೆ? ಏರಿಕೆ ಆಗುತ್ತೆ. ಒಟ್ಟು ತುಷ್ಟಿಗುಣ ಏರಿಕೆಯಾದಾಗ ಸೀಮಾಂತ ತುಷ್ಟಿಗುಣ ಇಳಿಕೆಯಾಗುತ್ತದೆ. ಅಂದ್ರೆ ಅನುಭೋಗದ ಪ್ರಕ್ರಿಯೆ ಏರಿಕೆ ಆಗ್ತಾ ಹೋದಂಗೆಲ್ಲ, ಅನುಭೋಗದ ಮಟ್ಟ ಏರಿಕೆ ಆಗ್ತಾ ಹೋದಂಗೆಲ್ಲ ಒಟ್ಟು ತುಷ್ಟಿಗುಣ ಏರಿಕೆ ಆಗುತ್ತೆ, ಏರಿಕೆ ಆಗುತ್ತೆ. ಸೀಮಾಂತ ತುಷ್ಟಿಗುಣ ಏನಕ್ಕೆ ಆಗುತ್ತೆ? ಇಳಿಕೆ ಆಗುತ್ತೆ. ಇದು ಒಂದು. ನೆಕ್ಸ್ಟ್ ಬಹಳ ಇಂಪಾರ್ಟೆಂಟ್, ಇಲ್ಲೇ ಒಂದ್ ಮಾರ್ಕ್ಸ್ ಕ್ವಶನ್ ಕೇಳ್ತಾನೆ. ಒಟ್ಟು ತುಷ್ಟಿಗುಣ ಸ್ಥಿರವಿದ್ದಾಗ, ಒಟ್ಟು ತುಷ್ಟಿಗುಣ ಸ್ಥಿರವಿದ್ದಾಗ ಅದೇನಾಗುತ್ತೆ ಅಂತ ಕೇಳ್ತಿದ್ದಾನೆ. ಒಟ್ಟು ತುಷ್ಟಿಗುಣ ನಾಲ್ಕನೇದ್ರಲ್ಲಿ ಇಪ್ಪತ್ನಾಲ್ಕು ಬಂದಿತ್ತು, ಐದನೇದ್ರಲ್ಲಿ ಇಪ್ಪತ್ನಾಲ್ಕು ಬಂದಿತ್ತು. ಆಗ ಸೀಮಾಂತ ತುಷ್ಟಿಗುಣ ಏನಾಗಿತ್ತು ಅಂತ ಕೇಳ್ತಾನೆ. ಒಟ್ಟು ತುಷ್ಟಿಗುಣ ಸ್ಥಿರವಿದ್ದಾಗ ಸೀಮಾಂತ ತುಷ್ಟಿಗುಣವು ಶೂನ್ಯವಾಗಿರುತ್ತದೆ. ಏನು? ಸೀಮಾಂತ ತುಷ್ಟಿಗುಣವು ಶೂನ್ಯವಾಗಿರುತ್ತದೆ. ಒಟ್ಟು ತುಷ್ಟಿಗುಣವು ಸ್ಥಿರವಿದ್ದಾಗ ಸೀಮಾಂತ ತುಷ್ಟಿಗುಣವು ಶೂನ್ಯವಾಗಿರುತ್ತದೆ. ಅದೇ ತರ ಕೊನೆಯದಾಗಿ ಒಟ್ಟು ತುಷ್ಟಿಗುಣವು ಇಳಿಕೆಯಾದಾಗ, ಒಟ್ಟು ತುಷ್ಟಿಗುಣವು ಇಳಿಕೆಯಾಗುವಾಗ ಅಥವಾ ಇಳಿಕೆಯಾದಾಗ ಸೀಮಾಂತ ತುಷ್ಟಿಗುಣವು ಋಣಾತ್ಮಕವಾಗುತ್ತದೆ. ಡಿಸ್ಯುಟಿಲಿಟಿ, ವಾಮಿಟ್ ಆಗುತ್ತೆ ಅಂತ ಹೇಳಿದ್ದೀನಿ ನಾನು ಈಗಾಗಲೇ.
ಏನಾಗುತ್ತದೆ? ಋಣಾತ್ಮಕವಾಗಿರುತ್ತದೆ ಅಥವಾ ಮೈನಸ್ ಆಗುತ್ತೆ. ನೋಡಿ ಎಷ್ಟು ಈಸಿ ಇದಾವೆ. ಒಂದು ಡೆಫಿನೇಷನ್ ಹೇಳ್ತಾ ಇದ್ದೀವಿ, ಇನ್ನೊಂದು ಯಾವ್ದ್ರಿಂದ ಸಂಕೇತ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದೀರಿ, ಆಮೇಲೆ ಇದು ಏರಿಕೆ ಆದಾಗ ಅದು ಇಳಿಕೆ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀರಿ, ಫಾರ್ಮುಲಾ ಹೇಳ್ತಾ ಇದ್ದೀರಿ. ಫಾರ್ಮುಲಾ ಕೂಡ ಬಹಳ ಈಸಿ ಇದಾವೆ. ಇದು ಸ್ಥಿರವಿದ್ದಾಗ ಅದು ಶೂನ್ಯವಾಗಿರುತ್ತೆ, ಇದು ಇಳಿಕೆ ಆಗ್ಲಿಕ್ಕೆ ಪ್ರಾರಂಭವಾದಾಗ ಇದೇನಾಗಿರುತ್ತೆ? ಋಣಾತ್ಮಕವಾಗಿರುತ್ತೆ. ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರಲ್ಲಿ ನೀವು ಐದು ಬರೆದ್ರು ಸಾಕು. ಇದನ್ನ ನಾವು ಡಿಫರೆನ್ಸ್ ಅಂತ ಕನ್ಸಿಡರ್ ಮಾಡಿಲ್ಲ ಅಂದ್ರೂ ಕೂಡ ಒಂದು, ಎರಡು, ಮೂರು, ನಾಲ್ಕು, ಐದಂತೂ ಈಸಿಯಾಗಿ ನಾವೇನ್ ಮಾಡ್ಬೋದು, ವ್ಯತ್ಯಾಸಗಳನ್ನ ಬರಿಬೋದು. ಇದರ ಮುಂಚೆ ಏನ್ ಬರಿಬೇಕಂತ ಹೇಳಿದೀನಿ, ಒಟ್ಟು ತುಷ್ಟಿಗುಣ ಅಂದ್ರೆ ಏನು, ಸೀಮಾಂತ ತುಷ್ಟಿಗುಣ ಅಂತಂದ್ರೆ ಏನು, ಮೊದಲು ಅದನ್ನ ಪ್ಯಾರಾಗ್ರಾಫ್ ಅಲ್ಲಿ ಬರಿಬೇಕು. ಒಂದು ಪ್ಯಾರಾಗ್ರಾಫ್ ಬರಿ ಬರೆದು ಆಮೇಲೆ ಈ ರೀತಿ ಡಿಫರೆನ್ಸ್ ಅನ್ನು ಹಾಕೊಂಡು ಬರೆದ್ರೆ ನಾಲ್ಕಕ್ಕೆ ನಾಲ್ಕು ಅಂಕಗಳು ಸುಲಭವಾಗಿ ಪಡ್ಕೋಬಹುದು ವಿದ್ಯಾರ್ಥಿಗಳೇ. ಇದೇ ರೀತಿ ಇದೇ ಅಧ್ಯಾಯದಲ್ಲಿ ಸಾಮಾನ್ಯ ಸರಕುಗಳು ಮತ್ತು ಕೆಳದರ್ಜೆ ಸರಕುಗಳು, ಪೂರಕ ಸರಕುಗಳು ಮತ್ತು ಇನ್ನೊಂದು ಯಾವ್ದು ಬರುತ್ತೆ, ಬದಲಿ ಸರಕುಗಳ ಪರಿಕಲ್ಪನೆ ಬರ್ತಾ ಇದೆ. ಅದು ಕೂಡ ಒಂದು ಎಕ್ಸಾಮ್ನ ದೃಷ್ಟಿಯಿಂದ ಅಥವಾ ಎಕ್ಸಾಮ್ನ ದೃಷ್ಟಿಕೋನದಿಂದಾಗಿ ತುಂಬಾನೇ ಮಹತ್ತರವಾದ ಪ್ರಶ್ನೆಗಳು. ಎರಡರಲ್ಲಿ ಒಂದು ಕೇಳೇ ಕೇಳ್ತಾ ಇರ್ತಾನೆ. ಅದನ್ನ ನನ್ನ ಮುಂಬರುವ ತರಗತಿಗಳಲ್ಲಿ ನಾನು ನಿಮ್ಗೆ ಮುಗಿಸ್ಕೊಡ್ತೀನಿ. ಈ ಇದನ್ನು ಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ. ಸೊ ಯಾವ ರೀತಿ ನೀವು ನೆನ್ಪಿಟ್ಕೋಬಹುದು ಅಥವಾ ಬರ್ಕೋಬಹುದು ಕ್ಲಾಸಸ್ ಅನ್ನ ಕೇಳ್ತಾ, ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ನಾವು ಒಂದು ಮಾರ್ಕ್ಸ್ ಇಂದು ಅಥವಾ ಎರಡು ಅಂಕದ ಪ್ರಶ್ನೆಗಳನ್ನು ಕೂಡ ನಿಮ್ಗೆ ಅಲ್ಲಿ ಆನ್ಸರ್ ಮಾಡಿರ್ತೀನಿ, ಅದು ನಿಮ್ಗೆ ಈಸಿ ಆಗುತ್ತೆ. ನನಗೋಸ್ಕರ ಡೈಲಿ ಹತ್ತು ನಿಮಿಷ ನೀವು ಕೊಟ್ಟಿದ್ದೆ ಆದ್ರೆ ಖಂಡಿತವಾಗಿ ಎಂಬತ್ತಕ್ಕೂ ಎಂಬತ್ತು ಅಂಕಗಳನ್ನು ಎಕನಾಮಿಕ್ಸ್ ಅಲ್ಲಿ ನೀವು ಗಳಿಸಬಹುದು. ದಿನನಿತ್ಯ ಹತ್ತು ನಿಮಿಷ ನೀವು ಓದ್ಲಿಕ್ಕೆ ಕೊಡೋದ್ರಿಂದ ಜೀವನ ಉದ್ಧಾರ ಆಗುತ್ತೆ ಅನ್ನೋದಾದ್ರೆ ದಯವಿಟ್ಟು ಆ ಹತ್ತು ನಿಮಿಷವನ್ನ ಸ್ಟಡಿಗೋಸ್ಕರ ಏನಾಗೋಣ, ಮೀಸಲಾಗಿಡೋಣ. ಸೊ ಮುಂದಿನ ತರಗತಿಯಲ್ಲಿ ಮತ್ತೊಂದು ನಾಲ್ಕು ಅಥವಾ ಆರು ಅಂಕದ ಪ್ರಶ್ನೆಯೊಂದಿಗೆ ನಾನು ನಿಮ್ಮ ಜೊತೆಗೆ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ವಿದ್ಯಾರ್ಥಿಗಳೇ.